ಮನೆಯೂಟಕ್ಕಾಗಿ ಜೈಲಿನಲ್ಲಿ ಸಾರಥಿ ಕನವರಿಕೆ. ಸೋಮವಾರದವರೆಗೂ ನೆರವೇರುತ್ತಾ ದರ್ಶನ್ ಆಲಿಕೆ? ಕಂಬಿ ಹಿಂದೆ ಕಾಟೇರಾಗೆ ಪುಸ್ತಕವೇ ಗತಿ. ಸತತ ಆರು ದಿನದಿಂದ ಶಿರೂರಿನಲ್ಲಿ ರಕ್ಷಣಾ ಕಾರ್ಯ. ಮಣ್ಣಿನಡಿ ಸಿಲುಕಿ ಲಾರಿ ಚಾಲಕನ ನರಳಾಟ. ಅರ್ಜುನ್ ರಕ್ಷಣೆಗೆ ಎಂದು ಆರ್ಮಿ ಎಂಟ್ರಿ. ಸಿದ್ದರಾಮಯ್ಯ ಸಿಎಂ ಆದ್ಮೇಲೆ ಭ್ರಷ್ಟಾಚಾರ ಹೆಚ್ಚಾಯಿತು. ಸಿದ್ದರಾಮಯ್ಯ ಗದಪ್ರಹಾರಕ್ಕೆ ನಾನು ಹೆದರೋನಲ್ಲ, ಸಿಎಂ ರಾಜೀನಾಮೆಗೆ ಆಗ್ರಹಿಸಿದ ಬಿವೈ ವಿಜೇಂದ್ರ. ಜೆಡಿಎಸ್ನಲ್ಲಿ ಮತ್ತೆ ಶುರುವಾಯಿತು ಒಳಜಗಳ. ಸಭಾನಾಯಕ ಸ್ಥಾನ ಸಿಗದಿದ್ದಕ್ಕೆ ಜಿಟಿಡಿ ಬೇಸರ. ಎಚ್ಡಿಕೆ ಮೇಲಿನ ಮುನಿಸಿನಿಂದ ಅಧಿವೇಶನಕ್ಕೆ ಗೈರು. ಕರುನಾಡಲ್ಲಿ ಮುಂಗಾರು ಮಳೆಯ ಅಬ್ಬರ. ಮಲೆನಾಡು ಕರಾವಳಿಯಲ್ಲಿ ಜನರ ಬದುಕು ತತ್ತರ. ಬೆಳಗಾವಿ ಭಾಗದಲ್ಲೂ ಬದುಕು ದುಸ್ತರ. ಮನೆಯೂಟಕ್ಕಾಗಿ ಜೈಲಿನಲ್ಲಿ ಸಾರಥಿ ಕನವರಿಕೆ. ಸೋಮವಾರದವರೆಗೂ ನೆರವೇರುತ್ತಾ ದರ್ಶನ್ ಆಲಿಕೆ? ಕಂಬಿ ಹಿಂದೆ ಕಾಟೇರಾಗೆ ಪುಸ್ತಕವೇ ಗತಿ. ಸತತ ಆರು ದಿನದಿಂದ ಶಿರೂರಿನಲ್ಲಿ ರಕ್ಷಣಾ ಕಾರ್ಯ. ಮಣ್ಣಿನಡಿ ಸಿಲುಕಿ ಲಾರಿ ಚಾಲಕನ ನರಳಾಟ. ಅರ್ಜುನ್ ರಕ್ಷಣೆಗೆ ಎಂದು ಆರ್ಮಿ ಎಂಟ್ರಿ. ಸಿದ್ದರಾಮಯ್ಯ ಸಿಎಂ ಆದ್ಮೇಲೆ ಭ್ರಷ್ಟಾಚಾರ ಹೆಚ್ಚಾಯಿತು. ಸಿದ್ದರಾಮಯ್ಯ ಗದಪ್ರಹಾರಕ್ಕೆ ನಾನು ಹೆದರೋನಲ್ಲ, ಸಿಎಂ ರಾಜೀನಾಮೆಗೆ ಆಗ್ರಹಿಸಿದ ಬಿವೈ ವಿಜೇಂದ್ರ. ಜೆಡಿಎಸ್ನಲ್ಲಿ ಮತ್ತೆ ಶುರುವಾಯಿತು ಒಳಜಗಳ. ಸಭಾನಾಯಕ ಸ್ಥಾನ ಸಿಗದಿದ್ದಕ್ಕೆ ಜಿಟಿಡಿ ಬೇಸರ. ಎಚ್ಡಿಕೆ ಮೇಲಿನ ಮುನಿಸಿನಿಂದ ಅಧಿವೇಶನಕ್ಕೆ ಗೈರು. ಕರುನಾಡಲ್ಲಿ ಮುಂಗಾರು ಮಳೆಯ ಅಬ್ಬರ. ಮಲೆನಾಡು ಕರಾವಳಿಯಲ್ಲಿ ಜನರ ಬದುಕು ತತ್ತರ. ಬೆಳಗಾವಿ ಭಾಗದಲ್ಲೂ ಬದುಕು ದುಸ್ತರ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.